ಒಮ್ಮೆ ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಇನ್ಸ್ಟಾಲ್ ಮಾಡಿದ ಆ್ಯಪ್ಗಳು ಅನ್ಇನ್ಸ್ಟಾಲ್ ಮಾಡಿದ ನಂತರನೂ ನಿಮ್ಮ ಬೆನ್ ಬಿದ್ದೇ ಇರುತ್ತೆ. ಅಂದ್ರೆ ನಿಮ್ಮ ಡೇಟಾವನ್ನ ಟ್ರ್ಯಾಕ್ ಮಾಡ್ತಾನೆ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿದೆಯಾ? ನಿಮ್ಮ ಫೋನಿಂದ ನೀವೇನೋ ಅವುಗಳನ್ನ ಅನ್ಇನ್ಸ್ಟಾಲ್ ಮಾಡಿರ್ತೀರಿ, ಆದ್ರೆ ಅವು ಮಾತ್ರ ನಿಮ್ಮ ವೈಯಕ್ತಿಕ ಮಾಹಿತಿಯ ಜಾಡನ್ನ ಬಿಡೋದೇ ಇಲ್ಲ. ಹಾಗಾದ್ರೆ ಅವು ಹಾಗೆ ನಿಮ್ಮ ಮಾಹಿತಿಯ ಟ್ರ್ಯಾಕ್ ಮಾಡದಂತೆ ನಿರ್ಬಂಧ ಮಾಡೋದು ಹೇಗೆ? ನೀವು ಅನ್ಇನ್ಸ್ಟಾಲ್ ಮಾಡಿದ ಆ್ಯಪ್ಗಳು ಇನ್ನೂ ನಿಮ್ಮ ಮಾಹಿತಿಯ ಜಾಡು ಹಿಡಿಯುತ್ತಲೇ ಇವೆಯಾ ಅನ್ನೋದನ್ನ ನೋಡ್ಕೊಳ್ಳೋದು ಬಹಳ ಸರಳ ಮತ್ತವು ನಿಮ್ಮ ಡೇಟಾ ಟ್ರ್ಯಾಕ್ ಮಾಡದಂತೆ ತಡೆಯುವ ವಿಧಾನವೂ ಸುಲಭ. ದೈನಂದಿನ ಬದುಕಿನಲ್ಲಿ ಕರೆ ಮಾಡೋದು ಮತ್ತು ಸಂದೇಶ ಕಳಿಸೋದ್ರ ಹೊರತಾಗಿ 108 ವ್ಯವಹಾರಗಳಲ್ಲಿ ಇವತ್ತು ಸ್ಮಾರ್ಟ್ಫೋನ್ಗಳದ್ದೇ ಪಾತ್ರ ಇರುತ್ತೆ. ಡಿಜಿಟಲ್ ಪಾವತಿ, ಬ್ಯಾಂಕಿಂಗ್ಗೆ ಸಹ ಬಳಸಲಾಗುವ ಸ್ಮಾರ್ಟ್ಫೋನ್, ಡಾಕ್ಯುಮೆಂಟ್ಗಳು, ಫೋಟೋಗಳು, ಅಪ್ಲಿಕೇಶನ್ಗಳು, ಸಾಮಾಜಿಕ ಮಾಧ್ಯಮದ ವಿವರ ಮತ್ತು ಸ್ಥಳ ಡೇಟಾ ಸೇರಿದಂತೆ ನಮ್ಮ ಎಲ್ಲ ವೈಯಕ್ತಿಕ ಮಾಹಿತಿಗಳನ್ನು ಒಳಗೊಂಡಿರುತ್ತೆ. ಈ ಮಾಹಿತಿ ಯಾರದ್ದೋ ಕೈಗೆ ಸಿಕ್ಬಿಟ್ರೆ ಅಪಾಯ ಮತ್ತದು ವಂಚನೆಗೆ ಕಾರಣ ಆಗಬಹುದು. ಸ್ಮಾರ್ಟ್ಫೋನ್ಗಳಲ್ಲಿನ ಅನೇಕ ಆ್ಯಪ್ಗಳು ಕಾರ್ಯನಿರ್ವಹಿಸೋಕೆ ಕೆಲವು ಅನುಮತಿಗಳ ಅಗತ್ಯ ಇರುತ್ತೆ. ಹಾಗಾಗಿ ಅವುಗಳನ್ನ ಅನ್ಇನ್ಸ್ಟಾಲ್ ಮಾಡಿದ ನಂತರವೂ ಅವು ನಿಮ್ಮ ವೈಯಕ್ತಿಕ ಮಾಹಿತಿ ಸಂಗ್ರಹಣೆಯನ್ನ ಮುಂದುವರಿಸುವ ಸಾಧ್ಯತೆ ಇರುತ್ತೆ. ಅದನ್ನ ಗಮನಿಸಿ ಅವು ನಿಮ್ಮ ಮಾಹಿತಿಯ ಬೆನ್ನು ಬೀಳುವುದು ನಿಂತಿದೆ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದು ಮುಖ್ಯ. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಆ್ಯಪ್ ಅನುಮತಿಗಳನ್ನ ಪರಿಶೀಲಿಸೋದು ಮತ್ತು ಅವು ನಿಮ್ಮ ಮಾಹಿತಿಯ ಬೆನ್ನು ಬೀಳುವುದನ್ನ ತಪ್ಪಿಸೋಕೆ ಏನು ಮಾಡಬೇಕು? ಈ ಹಂತಗಳನ್ನ ಫಾಲೋ ಮಾಡಿ. ಮೊದಲನೇ ಹಂತ, ನಿಮ್ಮ ಸ್ಮಾರ್ಟ್ಫೋನ್ನ ಸೆಟ್ಟಿಂಗ್ಗೆ ಹೋಗಿ. ಎರಡನೇದು, ಗೂಗಲ್ ಸರ್ವಿಸ್ ಅನ್ನ ಹುಡುಕಿ ಮತ್ತು ಟ್ಯಾಪ್ ಮಾಡಿ. ಮೂರನೇದು, ಮ್ಯಾನೇಜ್ your Google account ವಿಭಾಗಕ್ಕೆ ಹೋಗಿ. ನಾಲ್ಕನೇದು, ಡೇಟಾ ಮತ್ತು ಪ್ರೈವಸಿ ಅನ್ನೋದರ ಮೇಲೆ ಟ್ಯಾಪ್ ಮಾಡಿ. ಐದನೇ point, third party apps and services ಆಯ್ಕೆಗಾಗಿ ಕೆಳಗೆ ಸ್ಕ್ರಾಲ್ ಮಾಡಿ. ಆರನೇದು, ಅಲ್ಲಿ ನಿಮ್ಮ ಗೂಗಲ್ ಖಾತೆಗೆ ಪ್ರವೇಶ ಹೊಂದಿರುವ ಆ್ಯಪ್ಗಳ ಪಟ್ಟಿ ಇರುತ್ತೆ. ಅವುಗಳಲ್ಲಿ ನೀವು ಈಗಾಗಲೇ ಅನ್ಇನ್ಸ್ಟಾಲ್ ಮಾಡಿರುವ ಆ್ಯಪ್ಗಳು ಇರಬಹುದು. ಆ ಆ್ಯಪ್ಗಳನ್ನು ಒಂದೊಂದಾಗಿ ಆಯ್ಕೆ ಮಾಡಿ ಮತ್ತು ಎಲ್ಲ ಸಂಬಂಧಿತ ಚಟುವಟಿಕೆಗಳನ್ನು ಡಿಲೀಟ್ ಮಾಡಿ. ಈ ಹಂತಗಳನ್ನು ಫಾಲೋ ಮಾಡುವ ಮೂಲಕ ಅನ್ಇನ್ಸ್ಟಾಲ್ ಮಾಡಿದ ನಂತರವೂ ನಿಮ್ಮ ವೈಯಕ್ತಿಕ ಮಾಹಿತಿಯ ಬೆನ್ನು ಬಿದ್ದಿರುವ ಆ್ಯಪ್ಗಳನ್ನು ನಿರ್ಬಂಧ ಮಾಡಬಹುದು. ಸಂಬಂಧಿತ ಚಟುವಟಿಕೆಗಳನ್ನು ಡಿಲೀಟ್ ಮಾಡದೇನೆ ಆ್ಯಪನ್ನು ಡಿಲೀಟ್ ಮಾಡಿದ್ರೆ ಅವು ನಿಮ್ಮ ಮಾಹಿತಿ ಮೇಲೆ ಕಣ್ಣಿಟ್ಟೇ ಇರುವ ಸಾಧ್ಯತೆ ಹೆಚ್ಚಿರುತ್ತೆ. ಆಗ ನಿಮ್ಮ ಮಾಹಿತಿಗಳು ಬೇರೆ ಯಾರದ್ದೋ ಪಾಲಾಗುವ ಅಪಾಯ ಇರುತ್ತೆ. ಹಾಗಾಗದಂತೆ ಎಚ್ಚರಿಕೆ ವಹಿಸಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.